ಪೌರ ಕಾರ್ಮಿಕರ ನ್ಯಾಯಯುತ ಹೋರಾಟಕ್ಕೆ ದಲಿತ ಹಿತರಕ್ಷಣಾ ವೇದಿಕೆಯ ಬೆಂಬಲ ಎಳಕಲ್ನಲ್ಲಿ ಇಲ್ಲಿನ ನಗರಸಭೆ ಆವರಣದಲ್ಲಿ ಕಳೆದ ಮೂರು ದಿನಗಳಿಂದ ರಾಜ್ಯ ಪೌರ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ನಡೆಯುತ್ತಿರುವ ಪೌರ ಕಾರ್ಮಿಕರ ಅನಿರ್ದಿಷ್ಟ ಮುಷ್ಕರಕ್ಕೆ ದಲಿತ ಹಿತರಕ್ಷಣಾ ವೇದಿಕೆಯಿಂದ ಬೆಂಬಲ ವ್ಯಕ್ತವಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಶರಣಪ್ಪ ಅಮದಿಹಾಳ್ ಅವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರು ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಪೌರಕಾರ್ಮಿಕರಿಗೆ ಸಂಪೂರ್ಣ ಬೆಂಬಲ ನೀಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಶರಣಪ್ಪ ಅಮದಿಹಾಳ್ ಅವರು ಪೌರಕಾರ್ಮಿಕರ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ ಅವರ ಹಲವು ಬಾರಿ ಸರ್ಕಾರದ ಗಮನ ಸೆಳೆದಿದ್ದಾರೆ ಅವರು ಹೋರಾಟದಿಂದ ಹಿಂದೆ ಸರಿಯಬಾರದು ನಾವು ಸಂಪೂರ್ಣ ಬೆಂಬಲಿಸುತ್ತೇವೆ ಎಂದು ತಿಳಿಸಿದರು ಈ ವೇಳೆ ವೇದಿಕೆ ಉಪಾಧ್ಯಕ್ಷ ಯುವರಾಜ್ ಚಲವಾದಿ ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ ಗೈಬು ಚಲವಾದಿ ಶ್ರೀಧರ್ ಖ್ಯಾತನ್ ದಿಲೀಪ್ ಕಲ್ಮನಿ ಸಂಗಣ್ಣ ಜಂಗ್ಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಈಗ ತಾವು ಹಲವಾರು ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರ ಮುಂದಿಟ್ಟು ಈ ಅನಿರ್ತಿಷ್ಠ ಪುಷ್ಕರವನ್ನು ಶುರು ನೀವು ಹಲವಾರು ಸಾರಿ ಮನವಿಗಳನ್ನು ಅರ್ಪಿಸಿದ್ದೀರಿ ಎಲ್ಲ ಇಲಾಖೆಗಳಿಗೂ ಮತ್ತು ಸಂಬಂಧಪಟ್ಟಂತ ಮಂತ್ರಿ ಸಚಿವರು ಶಾಸಕರಿಗೆಲ್ಲರಿಗೂ ತಮ್ಮ ಬೇಡಿಕೆಗಳನ್ನು ಅವರಿಗೆ ನೀಡಿದ್ರೂ ಸಹಿತ ಯಾವುದೇ ನಮ್ಮ ಬೇಡಿಕೆಗಳಿಗೆ ಇಲ್ಲ ಇಲ್ಲ ಅಂತ ಕಾರಣ ಈ ಒಂದು ಈಗ ಮುಂದಿನ ಅಸ್ತ್ರ ಮರೆಯಾಗಿ ನೀವು ಈ ಅನಿರ್ದಿಷ್ಟ ಪುಸ್ಕರವನ್ನು ಈಗ ಕೈಗೊಂಡಿದ್ದೀರಿ ಇದಕ್ಕೆ ನಿಜವಾಗೂ ಈ ದೇಶದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಹೋರಾಟಗಳ ಸಾಕಷ್ಟು ಸಂಘಟನೆಗಳು ಅದಾವೆ ಅವರೆಲ್ಲರೂ ತಮ್ಮ ಬೇಡಿಕೆಗಳಿಗೆ ಈಡೇರಿಸ್ಕೊಳ್ತಾರೆ ಯಾವ್ಯಾವದೇ ಮೂಲದಿಂದ ಯಾಕಂದ್ರೆ ನಿಮ್ಮ ಶಕ್ತಿ ಇಲ್ಲ ಅಂತ ಬೇಡಿಕೆಗಳು ಈಡೇರ್ತಾ ಇಲ್ಲ ನಾವು ನೋಡ್ತಾ ಇದ್ವಲ್ಲೇ ಎಷ್ಟು ಬಂದಿ ಸರ್ಕಾರ ನಾವು ಕೊರೋದು ಎಷ್ಟು ಪ್ರತಿ ಸಲ ಎಲ್ಲ ಮಾಡೋಟ ನಿಜವಾಗ್ಲೂ ಕೆಲಸ ಮಾಡೋರು ಸ್ವಚ್ಛತೆ ನಗರ ಸ್ವಚ್ಛಕ್ಕಿಡಿಸಿ ಕಾಪಾಡೋರು ಎಲ್ಲರೂ ತಾವುಗಳೇ ನಿಮ್ಮಂತ ಒಂದು ನಿರ್ಲಕ್ಷ್ಯ ಮಾಡಿದ ನಮ್ಮ ಈ ಸರ್ಕಾರಕ್ಕೆ ನೀವೇನು ಬೇಡಿಕೆ ಈಗ ಈ ಒಂದು ಮುಷ್ಕರವನ್ನು ಮಾಡ್ತಾ ಇರ್ತೀವಿ ನಿರ್ದಿಷ್ಟ ಮುಷ್ಕರ ಇದಕ್ಕೆ ನಾವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ನಾವು ಬೆಂಬಲ ನೀವು ಮುಷ್ಕರವನ್ನು ಹಿಂದೆ ತೆಗೆದುಕೊಳ್ಬೇಡ್ರಿ ಯಾಕಂದ್ರೆ ಈಡೇರಲಿ ಈ ಬೇಡಿಕೆಗಳು ನ್ಯಾಯಯುತವಾಗಿ ಸಾಕಷ್ಟು ನಾನು ನಮ್ಮ ಸಹಿತ ಮರೆ ಕೊಟ್ಟಿದ್ದೀನಿ ಎಲ್ಲ ನೋಡಿದ್ದೀನಿ ನಾನು ಅದು ವಿಶೇಷವಾಗಿ ನಾವು ಹೆಚ್ಚು ಕಡಿಮೆ ಎಲ್ಲರೂ ಈ ಸರ್ಕಾರ ನಮ್ಮ ಮಾನ್ಯ ಶಾಸಕರ ಸಹಿತ ಗಮನಕ್ಕೆ ಇದೆ ಸಾಕಷ್ಟು ಅವರು ಅವರು ಸಹಿತ ಸಾಕಷ್ಟು ಬಡವರ ಪರ ಶ್ರಮಿಕ ವರ್ಗದ ಪರ ಪೌರ ಕಾರ್ಮಿಕರ ಪರ ಇರತಕ್ಕಂತ ಒಬ್ಬ ಒಳ್ಳೆ ನಾಯಕರು ಜನಪ್ರಿಯ ಶಾಸಕರು ಅವರು ಸಹಿತ ಈ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರುಗಳ ಮೇಲೆ ಪ್ರಭಾವ ಬೀರಿ ಸಾಧ್ಯ ಆದಷ್ಟು ಬೇಗನೆ ನಿಮ್ಮ ಕೇಡಿಗಳನ್ನು ಸಂಪೂರ್ಣ ವಿಶ್ವಾಸ ಇದೆ ನಾವು ಸಹಿತ ನಮ್ಮ ಸಂಘದ ವತಿಯಿಂದ ಮಾನ್ಯ ಶಾಸಕರಿಗೂ ಸಹಿತ ನಾವು ಸಹಿತ ನಾವು ಅವರಿಗೆ ಈ ನಿಮ್ಮದ ನಿಮ್ಮ ಈ ಬೇಡಿಕೆಗಳನ್ನು ಮಂತ್ರಿ ಮಹೋದಯರು ಮತ್ತು ಮುಖ್ಯಮಂತ್ರಿಗಳಂತೆ ತಮ್ಮ ಪ್ರಭಾವ ಬೀರಿ ನಿಮ್ಮ ಈ ಬೇಡಿಕೆಗಳನ್ನು ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಿ ನಿಮ್ಮ ಬೇಡಿಕೆ ಈಡೇರಿಸಿ ನಿಮಗೆ ನ್ಯಾಯಯುತವಾಗಿ ನ್ಯಾಯ ದೊರಕಿಸಿಕೊಳ್ಳಿ ಅಂತ ಹೇಳಿ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ರಕ್ಷಣೆ ಭೇಟಿಯಿಂದ ನಿಮ್ಮ ಗಮ್ಮ ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಸಂಪೂರ್ಣ ಬೆಂಬಲ ಇದೆ ನೀವು ಎರಡು ದಿವಸ ನಡೆಸ್ತೀರಿ ಅದು ಹಾಗಾಗಿ ನಾವು ಬರ್ತಾ ಇರ್ತೀವಿ ಮತ್ತು ನಿಮ್ಗೆ ಯಾವಾಗಲೂ ಯಾವುದೇ ಯಾವುದೇ ಕಾರಣಕ್ಕೂ ನಮ್ಮ ಅವಶ್ಯಕತೆ ಇದ್ದರೆ ನಮ್ಮ ಪ್ರೆಸೆನ್ಸ್ ನಮ್ಮ ಇಲ್ಲಿ ಉಪಸ್ಥಿತಿ ಅವಶ್ಯಕತೆ ಇದ್ದರೆ ನಾವು ನೀವು ಅದು ಫೋನ್ ಮಾಡೋದು ಸಾಕು ಬರ್ತೀವಿ ಅಂತೇಳಿ ನನ್ನ ಒಂದು ಮಾತು